ಶಿವಮೊಗ್ಗದಲ್ಲಿ ಮೊದಲ ಬಾರಿಗೆ ಪಂಚಮುಖಿ ಗಣಪತಿ ದರ್ಶನ. ಖ್ಯಾತ ಕಲಾವಿದ ಪರಶುರಾಮರಿಂದ ನಿರ್ಮಾಣಗೊಂಡ ಮೂರ್ತಿ.
ಸರ್, ಪಂಚಮಿ ಗಣಪ ಗಣಪ ಗಣಪತಿ ವಿಶೇಷ ಜಾಸ್ತಿ ದೇವಸ್ಥಾನದಲ್ಲಿ ಇರುತ್ತೆ. ಕಂಚ ಪಂಚಮುಖಿ ಕಲ್ಲಿಂದ ಗರ್ಭಗುಡಿಯಲ್ಲಿರುತ್ತೆ, ಹೊರಗಡೆ ಯಾರು ಮಾಡಿಸಿರಲ್ಲ. ನಾವು ಐವತ್ತನೇ ವರ್ಷದ ವಿಶೇಷಕ್ಕೋಸ್ಕರ ಇದೊಂದು ಪಂಚಮುಖಿ ಗಣಪತಿ ಇರಬೇಕು ಅಂತ ನಾವು ಕಮಿಟಿಯವ್ರಿಗೆ ಹೇಳಿದ ತಕ್ಷಣ ಅವ್ರು ಒಪ್ಕೊಂಡ್ರು. ಈ ಥರ ನಾವು ನೋಡಿಲ್ಲ, ಮಾಡಿ ಅದು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ಇದು ಮಾಡಿದಾಗ ತುಂಬ ಜನ ಖುಷಿ ಪಟ್ಟಿದ್ದಾರೆ ಸರ್.
ಶಿವಮೊಗ್ಗದಲ್ಲಿ ಇದುವರೆಗೆ ಯಾರು ಮಾಡಿಲ್ಲ.
ಶಿವಮೊಗ್ಗದಲ್ಲಿ ನಮಗೆ ಗೊತ್ತಿರೋ ಹಾಗೆ ಇದುವರೆಗೂ ಯಾರೂ ಮಾಡಿಲ್ಲ ಸರ್.
ಎಷ್ಟು ಎಷ್ಟು ದಿವಸ ತೊಗೊಂಡ್ರಿ ಸರ್ ಮಾಡೋದಕ್ಕೆ?
ಸರ್, ನಿರಂತರ ಇದು ಎಂಟು ದಿವಸ ತೊಗೊಂಡಿವಿ ಸರ್. ಇದು ನೈಟ್ ಆ್ಯಂಡ್ ಡೇ ಎಂಟು ದಿವಸ ತೊಗೊಂಡಿದ್ದೀವಿ.
ಎಂಟು ದಿವಸ. ಆಲ್ಮೋಸ್ಟ್ ಐದರಿಂದ ಆರು ಅಡಿ ಇದೆಲ್ಲ ಎಂಟು.
ಹಾಂ, ಹೌದು ಸರ್, ಹೌದು ಸರ್. ಆದರೆ ಇದು ಪಂಚಮುಖಿ ಆಗಿರೋದ್ರಿಂದ ಸ್ವಲ್ಪ ನೈಟ್ ಜಾಸ್ತಿ ಒಂದು ಫೈವ್ ಐದು ಗಂಟೆವರೆಗೂ ಸುಮಾರು ಮಾಡಿದ್ದೀವಿ ಸರ್ ಪ್ರತಿದಿನ ಬೆಳಗಿನ ಜಾವದವರೆಗೂ. ಆದರೆ ಯಾ ಯಾವುದೇ ನ್ಯಾಚುರಲ್, ಯಾವುದೇ ಕೆಮಿಕಲ್ ಇಲ್ದಲೆ ನ್ಯಾಚುರಲ್ ಆಗಿ ಆಭರಣಕ್ಕೆ ಆಭರಣನ ಬರೀ ಪೇಂಟಿಂಗಲ್ಲೇ ಮಾಡಿರೋದು, ಪೇಂಟಿಂಗಲ್ಲೇ ಮಾಡಿರೋದು.
ಓ, ಪೇಂಟಿಂಗ್ ಎಲ್ಲ ಕಂಪ್ಲೀಟ್, ಯಾವುದೇ ಬೇರೆ ಸಾಮಗ್ರಿ ಇಲ್ಲ.
ಯಾವುದೇ ಬೇರೆ ಯಾವುದೇ ಸಾಮಗ್ರಿ ಇಲ್ಲ, ಎಲ್ಲ ವೈಟ್ ಆ್ಯಂಡ್ ವೈಟ್ ಇದೆ
ಇದು ಎಷ್ಟು ದಿವಸ ತೊಗೊಂಡ್ರಿ ಸರ್ ಮಾಡೋದಕ್ಕೆ?
ಸರ್. ಇದಕ್ಕೂ ಒಂದು ಫೈವ್ ಡೇಸ್ ಆಗುತ್ತೆ, ತ್ರೀಯಿಂದ ಫೈವ್ ಡೇಸ್ ಅಷ್ಟರಲ್ಲಿ ಬಣ್ಣ ಮತ್ತು ಎಕ್ಸ್ಟ್ರಾ ಆಗುತ್ತೆ.
ಫೈವ್ ಡೇಸಲ್ಲಿ. ಇಲ್ಲ, ನೀವು ಯಾವುದೋ ಅಚ್ಚುಗಳು ಅದೇನು ಬಳಸಲ್ಲ, ಬರೀ ನೀವು ಹ್ಯಾಂಡ್ ಹೆಲ್ಡೆ.
ಯಾವುದೂ ಬಳಸಲ್ಲ, ಎಲ್ಲ ಎಲ್ಲ ಹ್ಯಾಂಡಲ್ಲೇ ಮಾಡೋದು
ಸರ್ ನಮಸ್ಕಾರ.
ಸರ್. ನಮಸ್ತೆ.
ಈ ವಿಶೇಷವಾಗಿ ನೀವು ಮೂವತ್ತು ವರ್ಷದಿಂದ ಗಣೇಶ ವಿಗ್ರಹಗಳನ್ನ ಜೇಡಿ ಮಣ್ಣಿಂದ ಮಾಡ್ತಾ ಇದ್ದೀರಿ.
ಹೌದು.
ಸಾಂಪ್ರದಾಯಿಕವಾಗಿ ಮಾಡ್ತಾ ಇದ್ದೀರಾ ಅಥವಾ ನೀವು ಮಾಡ್ರನ್ನಾಗಿ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ನಾವು ಸಾಂಪ್ರದಾಯಿಕವಾಗಿ ಒತ್ತು ಕೊಡೋದು ಜಾಸ್ತಿ. ಮಾಡ್ರನ್ನಾಗೆ ಹಾಡುಗಳು ತುಂಬ ಬರ್ತದೆ ಇತ್ತೀಚೆಗೆ, ಜಾಸ್ತಿ ಬರೋದೇ ಮಾಡ್ರನ್ನಾಗೆ. ಆದರೆ ನಾನು ಮಾಡ್ರನ್ನಾಗೆ ಅಷ್ಟು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಅವರಿಗೂ ಸಜೆಷನ್ ಮಾಡ್ತೀನಿ, ಆ ಥರ ಮಾಡಬೇಡಿ ಅಂತಲೇ ಹೇಳ್ತೀನಿ ನಾನು. ಸಾಂಪ್ರದಾಯಿಕ ಈ ಈ ಟೈಪ್ ಏನಾದ್ರು ಬಂದರೆ ಮಾಡಿಕೊಡ್ತೀನಿ ನಾನು.
ಓಕೆ, ಇದು ಎಷ್ಟು ಅಡಿ ಇದೆ ಸರ್ ಇದು?
ಸರ್, ಇದು ಸಿಕ್ಸ್ ಫೀಟ್ ಬರುತ್ತೆ, ಸಿಕ್ಸ್ ಆ್ಯಂಡ್ ಹಾಫ್ ಫೀಟ್ ಬರುತ್ತೆ.
Six and half.
ಹೌದು ಸರ್, ಇದಕ್ಕೆ ಒಂದು ವಾರ ತೊಗೊಳ್ತೀನಿ ಸರ್.
ಎಷ್ಟು ದಿವಸ ತೊಗೊಳ್ತೀರಿ ಸರ್ ಇದು ಮಾಡೋದಕ್ಕೆ?
ಇದು
ಓಕೆ, ಒಂದು ವಾರದಲ್ಲೆಲ್ಲ ಕಂಪ್ಲೀಟ್ ಮಾಡೋದು.
ಒಂದು ವಾರದಲ್ಲಿ ಕಂಪ್ಲೀಟ್ ಆಯಿತು ಮಣ್ಣಿನ ಕೆಲಸ ಮಾತ್ರ.
ಓಕೆ
ಇನ್ನು ಬಣ್ಣ ಹೊಡಿಲಿಕ್ಕೆ ಮತ್ತು ಅದನ್ನೆಲ್ಲ ಒಣಗಿಸಿ ಆಮೇಲೆ ಅದಕ್ಕೆ ಒಂದು ಎರಡರಿಂದ ಮೂರು ದಿವಸ ಎಕ್ಸ್ಟ್ರಾ ಬೇಕಾಗುತ್ತೆ ಪೇಂಟಿಂಗ್ ಮಾತ್ರ
ಓಕೆ. ಈ ವಿಗ್ರಹದ ವಿಶೇಷತೆ ಏನು ಸರ್?
ಸರ್. ಇದು ಈಶ್ವರ ಸ್ವರೂಪದಲ್ಲಿ ಗಣಪತಿ ಮಾಡಿರೋ ಸರ್, ಸಂಹಾರ ಮಾಡ್ತಿರೋದು. ನಂದಿ ಮೇಲೆ ಕೂತು ಸಂಹಾರ ಮಾಡ್ತಿರೋ ಥರ ಇದೆ.
ಎಷ್ಟು ಮಾಡಿದ್ದೀರಾ ಸರ್ ಈ ಸರಿ?
ಸರ್ ಈ ಸಲ ಸುಮಾರು ಒಂದು ಹದಿನೈದು ಗಣಪತಿಗಳು ಮಾಡಿದ್ವಿ ಸರ್ ನಾವು, ಹತ್ತರಿಂದ ಹದಿನೈದು ಗಣಪತಿಗಳು.
ಹಾಗೆ ಇದು ಎಷ್ಟು ಅಡಿ ಇದೆ ಸರ್? ಇದು ಆರು five And half.
ಸರ್ ಇದು ಫೈವ್ ಫೀಟ್ ಇದೆ, five and half feet. ಹೌದು,
ಅಂದರೆ ನೀವು ಈಗ ಅವರು ಹೇಗೆ ಆರ್ಡರ್ ಕೊಡ್ತಾರೆ ಅದರಂತೆ ಮಾಡೋದು ನೀವು.
ಆ ಥರ ಮಾಡಿಕೊಡ ಸರ್. ಇದು ಸರ್ ಒಂಥರ ಇದು ವಿಷ್ಣು ಟೈಪಲ್ಲೇ ಬರುತ್ತೆ. ಇದು ಗದೆ ಬರುತ್ತೆ ಇದಕ್ಕೆ. ಈ ಗದೆಯನ್ನು ಈ ಥರ ಈ ಥರ ಕೊಡ್ತೀವಿ ಇಲ್ಲಿ.
ಓ,
ಇನ್ನೂ ಕೆಲವೊಂದು ಕೆಲಸ ಬಾಕಿ ಇದೆ ಸರ್. ಇದೆಲ್ಲ ಕೆಲವೊಂದು ಬಾರ್ಡರ್ ಹಚ್ಚಿದೆಲ್ಲ ಇನ್ನೂ ಬ್ಯಾಲೆನ್ಸ್ ಇದೆ. ಅದು ಒಂಥರ ರಾಜ ಗಂಭೀರದಲ್ಲಿ ಕೂತಿರೋ ಥರ ಗಣಪತಿ ಇದೆ. ಒಂಥರ ಗತ್ತಲ್ಲಿ ಕೂರುತ್ತಲ್ಲ ಸರ್ ಗಣಪತಿ, ಆ ಥರ ಇದೆ
ಈ ಗಣಪತಿ ಏನು?
ಸರ್. ಇದು ಒಂಥರ ವೈಟ್ ಹೌಸ್ ಗಣಪತಿ ಇದ್ದಾಗಿದೆ ಇದು. ಆದರೆ ಯಾವ ಯಾವುದೇ ನ್ಯಾಚುರಲ್, ಯಾವುದೇ ಕೆಮಿಕಲ್ ಇಲ್ದಲೆ ನ್ಯಾಚುರಲ್ ಆಗಿ ಆಭರಣಕ್ಕೆ ಆಭರಣನ ಬರೀ ಪೇಂಟಿಂಗಲ್ಲೇ ಮಾಡಿರೋದು, ಪೇಂಟಿಂಗಲ್ಲೇ ಮಾಡಿರೋದು.
ಓ, ಪೇಂಟಿಂಗ್ ಎಲ್ಲ ಕಂಪ್ಲೀಟ್, ಯಾವುದೇ ಬೇರೆ ಸಾಮಗ್ರಿಗಳು.
ಯಾವುದೇ ಬೇರೆ ಯಾವುದೇ ಸಾಮಗ್ರಿ ಇಲ್ಲ, ಎಲ್ಲ ವೈಟ್ ಆ್ಯಂಡ್ ವೈಟ್ ಇದೆ
ಇದು ಎಷ್ಟು ದಿವಸ ತೊಗೊಂಡ್ರಿ ಸರ್ ಮಾಡೋದಕ್ಕೆ?
ಸರ್. ಇದಕ್ಕೂ ಒಂದು ಫೈವ್ ಡೇಸ್ ಆಗುತ್ತೆ, ತ್ರೀಯಿಂದ ಫೈವ್ ಡೇಸ್ ಅಷ್ಟರಲ್ಲಿ ಬಣ್ಣ ಮತ್ತು ಎಕ್ಸ್ಟ್ರಾ
ಫೈವ್ ಡೇಸಲ್ಲಿ. ಇಲ್ಲ, ನೀವು ಯಾವುದೋ ಅಚ್ಚುಗಳು ಅದೇನು ಬಳಸಲ್ಲ, ಬರೀ ನೀವು ಹ್ಯಾಂಡ್ ಹೆಲ್ಡೆ.
ಯಾವುದೂ ಬಳಸಲ್ಲ, ಎಲ್ಲ ಎಲ್ಲ ಹ್ಯಾಂಡಲ್ಲೇ ಮಾಡೋದು
ಸರ್, ಮತ್ತೊಂದು ಕೇಳ್ಪಟ್ವಿ, ವಿಶೇಷವಾಗಿ ಪಂಚಮುಖಿ ಗಣೇಶನ ಮಾಡಿರೋದು.
ಸರಿ. ಹೌದು ಹೌದು
ಯಾಕೆ ಅಪರೂಪ ಮಾಡೋದು ಇದು?
ಹೌದು ಹೌದು
ಇದು ಎಷ್ಟನೇ ಬಾರಿ ಮಾಡ್ತಾ ಇರೋದು ಇದು?
ಸರ್. ನಾವು ಈಗ ಸುಮಾರು ಇಪ್ಪತ್ತ ಐದು ವರ್ಷದಲ್ಲಿ ಎರಡನೇ ಬಾರಿ ಮಾಡ್ತಾ ಇರೋದು.
ಓಕೆ,
ಹಾಂ, ಸಾಮಾನ್ಯವಾಗಿ ಒಂದು ಗಣಪತಿ ಮಾಡ್ಸೋಕ್ಕೆ ಕಮಿಟಿಯವರು ಸಾಕಾಗಿರ್ತಾರೆ. ಅದಂಥದ್ದು ಐದು ಮುಖ ಮಾಡೋದಂದ್ರೆ ಅವರಿಗೂ ವೆಚ್ಚ ಜಾಸ್ತಿ ಆಗುತ್ತೆ, ನಮಗೂ ಕೆಲಸ ಜಾಸ್ತಿ ಆಗುತ್ತೆ. ಆದರೂ ನಾವು ಯಾವುದೇ ಒಂದು ಕೆಲಸದ ಬಗ್ಗೆ ಯೋಚನೆ ಮಾಡದೆ ಇದು ಐವತ್ತನೇ ವರ್ಷಕ್ಕೋಸ್ಕರ ನಾವು ಮಾಡಿಕೊಡ್ತಾ ಇದ್ದೀವಿ. ಇದು ಎಂಟು ದಿವಸ ನೈಟ್ ಆ್ಯಂಡ್ ಡೇ ವರ್ಕ್ ಮಾಡಿದ್ವಿ ಸರ್. ಇದು ಕಂಟಿನ್ಯೂಸ್ ನಿರಂತರವಾಗಿ ಎಂಟು ದಿವಸ ವರ್ಕ್ ಮಾಡಿದ್ದೀವಿ.
ಕಂಟಿನ್ಯೂ ನಿರಂತರವಾಗಿ.
ವಿಶೇ ಮಣ್ಣೆಲ್ಲ ಸರ್ ಜೇಡಿ ಮಣ್ಣು ಇಲ್ಲೇ ನಮ್ಮ ಶಿವಮೊಗ್ಗ ಹತ್ತಿರದಲ್ಲೇ ಸಿಗತ್ತೆ, ಆ ಕುಂಸಿ ಅಂತ, ಅಲ್ಲಿಂದ ತಂದು ಕೊಡ್ತಾರೆ.
ಇದಕ್ಕೆಲ್ಲ ಮಣ್ಣು ಮಣ್ಣೆಲ್ಲ ಎಲ್ಲಿಂದ ತರ್ತೀರಿ ಸರ್?
ಮಣ್ಣು ತಂದು ಕೊಡಲಿಕ್ಕೆ ಒಬ್ಬರು ಜನ ಇದ್ದಾರೆ, ಅವ್ರು ತಂದು ಕೊಡ್ತಾರೆ, ನಾವು ಪ್ರಿಪೇರ್ ಮಾಡ್ಕೊಡ್ತೀವಿ.
ಹಾಂ,
ಇದು ಇದೆಲ್ಲ ಸ್ಟೋನೆಲ್ಲ ಹಾಕಿದ್ದೀವಿ ನಾವು, ಇದೆಲ್ಲ ಖರ್ಚು ಜಾಸ್ತಿ ಇದು. ವಿಶೇಷವಾಗಿರಲಿ ಅಂತ ಸ್ಟೋನ್ ವರ್ಕೆಲ್ಲ ಮಾಡಿದ್ದೀವಿ. ಈ ಥರ ಜ್ಯುವೆಲ್ಸಿಗೆಲ್ಲ ಸ್ಟೋನ್ ಹಾಕಿದ್ದೀವಿ ಸರ್. ಪಂಚಮಿ ಗಣಪ ಗಣಪ ಗಣಪತಿ ವಿಶೇಷ ಜಾಸ್ತಿ ದೇವಸ್ಥಾನದಲ್ಲಿ ಇರುತ್ತೆ. ಕಂಚ ಪಂಚಮುಖಿ ಕಲ್ಲಿಂದ ಗರ್ಭಗುಡಿಯಲ್ಲಿರುತ್ತೆ, ಹೊರಗಡೆ ಯಾರು ಮಾಡಿಸಿರಲ್ಲ. ನಾವು ಐವತ್ತನೇ ವರ್ಷದ ವಿಶೇಷಕ್ಕೋಸ್ಕರ ಇದೊಂದು ಪಂಚಮುಖಿ ಗಣಪತಿ ಇರಬೇಕು ಅಂತ ನಾವು ಕಮಿಟಿಯವ್ರಿಗೆ ಹೇಳಿದ ತಕ್ಷಣ ಅವ್ರು ಒಪ್ಕೊಂಡ್ರು. ಈ ಥರ ನಾವು ನೋಡಿಲ್ಲ, ಮಾಡಿ ಅದು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ಇದು ಮಾಡಿದಾಗ ತುಂಬ ಜನ ಖುಷಿ ಪಟ್ಟಿದ್ದಾರೆ ಸರ್.
ಶಿವಮೊಗ್ಗದಲ್ಲಿ ಇದುವರೆಗೆ ಯಾರು ಮಾಡಿಲ್ಲ.
ಶಿವಮೊಗ್ಗದಲ್ಲಿ ನಮಗೆ ಗೊತ್ತಿರೋ ಹಾಗೆ ಇದುವರೆಗೂ ಯಾರೂ ಮಾಡಿಲ್ಲ ಸರ್.
ಇದು ನಿರಂತರವಾಗಿ ಎಷ್ಟು ಎಷ್ಟು ದಿವಸ ತೊಗೊಂಡ್ರಿ ಸರ್ ಮಾಡೋದಕ್ಕೆ?
ಸರ್ ನಿರಂತರ ಇದು ಎಂಟು ದಿವಸ ತೊಗೊಂಡಿವಿ ಸರ್. ಇದು ನೈಟ್ ಆ್ಯಂಡ್ ಡೇ ಎಂಟು ದಿವಸ ತೊಗೊಂಡಿದ್ದೀವಿ.
ಎಂಟು ದಿವಸ. ಆಲ್ಮೋಸ್ಟ್ ಐದರಿಂದ ಆರು ಅಡಿ ಇದೆಲ್ಲ ಎಂಟು.
ಹಾಂ ಹೌದು ಸರ್, ಹೌದು ಸರ್. ಆದರೆ ಇದು ಪಂಚಮುಖಿ ಆಗೋದ್ರಿಂದ ಸ್ವಲ್ಪ ನೈಟ್ ಜಾಸ್ತಿ ಒಂದು ಫೈವ್ ಐದು ಗಂಟೆವರೆಗೂ ಸುಮಾರು ಮಾಡಿದ್ದೀವಿ ಸರ್. ಪ್ರತಿದಿನ ಬೆಳಗಿನ ಜಾವದವರೆಗೂ ಮಾಡಿದ್ದೀವಿ, ಐದು ಗಂಟೆವರೆಗೂ.